ಮಾಡಿದ್ರಲ್ವಾ, ಅದಕ್ಕೆ ಹಂಗೆ ಗಂಡ ಇರ್ಬೇಕಲ್ವಾ?
ನಿನಗೆ ಗಂಡ ಬೇಕು, ನಿಮ್ಮಮ್ಮ ಮದುವೆ ಮಾಡ್ಸಲ್ವಂತೆ ನಿನಗೆ.
ಅಲ್ವಾ?
ನಿನ್ ಗಂಡ ಬೇಕು ಅಂತ ಎಷ್ಟ್ ಸಲ ಹೇಳಿದ್ರು.
ನಿನಗ್ ಗಂಡ ಯಾವ ತರ ಬೇಕು?
ಇವಳಿಗೆ ಉಲ್ಟಾ, ಇವಳಿಗೆ ಇಷ್ಟ ಮದ್ವೆ ಆಗಕ್ಕೆ.
ನನ್ಗೆ ಗಿಲ್ಲಿ ಹಾಗೆ, ಯಾಕೆಂದ್ರೆ ನನ್ಗೆ ಕಿತಾಪತಿ ಗಂಡ ಇಷ್ಟ.
ಗಿಲ್ಲಿ ಹಾಗೆ. ಹೌದು, ನಾ ತಮಾಷೆ ಮಾಡ್ತಾ ಇರ್ಬೇಕು ಯಾವಾಗ್ಲೂ
ಹಾ,
ನಿನಗ್ ಗಂಡ ಇಷ್ಟ, ನಿಮ್ಮಮ್ಮಂಗ್ ಮದ್ವೆ ಬೇಡ ಅಂತ ಹೇಳಿದಾರೆ.
24 ಅವರ್ಸ್.
ನೀನ್ ಎಷ್ಟ್ ಸಲ ಹೇಳಿದ್ರು ಅಷ್ಟೇ.
ನನ್ಗೆ ಹೇಗಂದ್ರೆ ಹಂಗೆ ಅಲ್ಲ, ಕಿತಾಪತಿ ಗಂಡ ಅಂದ್ರೆ ಅವ್ರು ಅನ್ಯ ಮಸ್ತಿ ಮಾಡ್ಕೋ, ಅವ್ರು ನನ್ಗೆ ಸೀರಿಯಸ್ ಇಷ್ಟ ಇಲ್ಲ. ಸೀರಿಯಸ್ ಸೀರಿಯಸ್
ಬಟ್ ಎಲ್ಲದಕ್ಕೂ ಕಾಮಿಡಿ ಮಾಡಿದ್ರೆ ಹೇಗ್ ತಗೋತೀಯ ನೀನು?
ನನ್ಗೆ ನನ್ನ ಲೈಫು ಸೀರಿಯಸ್ ಬೇಡ.
ಹೌದಾ, ನೀನ್ ಸೀರಿಯಸ್ನೆಸ್ ಅವ್ನ್ ಪಾಪ ಜೀವನ ಪೂರ್ತಿ ತಗೋಬೇಕಲ್ಲ.
ಹೌದು,
ಅಷ್ಟೇ.
ರಕ್ಷಿತಾ
ಕಿತಾಪತಿ ಆಗ್ಬೇಕು ಅಷ್ಟೇ. ಹಾ
ಚೆನ್ನಾಗಿರುತ್ತೆ, ಒಬ್ಬೊಬ್ರು ಚಾಯ್ಸ್ ಒಂದೊಂದು.
ಹೌದು,
ಬಟ್ ಆಕ್ಚುಲಿ ಎಷ್ಟೋ ಹುಡುಗಿರಿಗೆ ಸೆನ್ಸ್ ಆಫ್ ಹ್ಯೂಮರ್,
ಸೆನ್ಸ್ ಆಫ್ ಹ್ಯೂಮರ್
ಹೌದು,
ಸೆನ್ಸ್ ಆಫ್ ಹ್ಯೂಮರ್ ಇಷ್ಟ ನನ್ಗೆ. ನಿಮ್ಗೆ ಇಷ್ಟನಾ?
ಎಲ್ಲರಿಗೂ, ಎಲ್ಲಾ ಹುಡುಗರಿಗೂ ಹುಡುಗಿರಿಗೂ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೇಕು ಹುಡುಗನ್ಗೆ.
ಎಲ್ಲರಿಗೂ ಅದನ್ನೇ ಹೇಳಿದ್ದು. ಯಾಕಂದ್ರೆ ಆ long Rakshita long term
Looks doesn't matter.
ಸ್ವಲ್ಪ ಮ್ಯಾಟರ್ ಆಗುತ್ತೆ,
ಅಲ್ಲಿ,
No,
ಸ್ವಲ್ಪ
ನೋ ನೋ ಕೇಳಿಸ್ಕೊ, ಲಾಂಗ್ ಟರ್ಮ್ ಅಲ್ಲಿ ಹೋಗ್ತಾ ಹೋಗ್ತಾ ಬೋರಿಂಗ್ ಆಗ್ಬಿಡುತ್ತೆ.
ಅಲ್ವಾ?
ಸೆನ್ಸ್ ಆಫ್ ಹ್ಯೂಮರ್ ಇದ್ರೆ ಅದೊಂಥರ ಚೆನ್ನಾಗಿರುತ್ತೆ.
ನಾನು ಯಾ ಯಾ
ಬಟ್ ನನ್ ಡೌಟ್ ಏನಂದ್ರೆ, ಇವಾಗ ಸೆನ್ಸ್ ಆಫ್ ಹ್ಯೂಮರ್ ಇರುತ್ತೆ, ಇವಾಗ ರಿಲೇಶನ್ಶಿಪ್ ಅಲ್ಲಿ ಯಾವ್ದೋ ಒಂದು ಸೀರಿಯಸ್ ಕಾನ್ವರ್ಸೇಷನ್ ಆಗ್ತಿರುತ್ತೆ, ಅವಾಗ್ಲೂ ಹಂಗೆ ಇರ್ತಾರ ಅವರು.
ಇಲ್ಲ ಇಲ್ಲ, ಅವಾಗ ಇರಲ್ಲ ಆತರ.
ಅದನ್ನ ಹೇಳ್ತಿರೋದು. ಈಗ ಹೋಗ್ತಾ ಹೋಗ್ತಾ ರಿಲೇಶನ್ಶಿಪ್ ಸೀರಿಯಸ್ ಸ್ಪಂದು, ಹೋಗ್ತಾ ಹೋಗ್ತಾ ರಿಲೇಶನ್ಶಿಪ್ ಸೀರಿಯಸ್ ಆಗುತ್ತೆ ಅಲ್ವಾ?
ನೀನ್ ಹಂಗಲ್ಲ ಕಣೆ, ನೀನ್ ಹೆಂಗೆ ಅದನ್ನ ಎಕ್ಸ್ಪ್ರೆಷನ್ ಕೊಡ್ತೀಯಾ?
I agree.
ಅವಾಗ ಅವರು ಸೀರಿಯಸ್ ಆಗ್ಬಿಡ್ತಾರೆ.
ಅಯ್ಯೋ ರಘುವಣ್ಣ,
ಆ ಸೆನ್ಸ್ ಆಫ್ ಹ್ಯೂಮರ್ ಏನ್ ಇಷ್ಟಪಟ್ಟಿರ್ತೀವಿ ಗೊತ್ತಾ, ಅದ್ ಇರೋದೇ ಇಲ್ಲ
ಅದೇ ಇರೋದೇ ಇಲ್ಲ. ಹೌದು.
ಬಟ್ ಕೆಲವರು ಇವಾಗ ನೋಡು, ಬೈ ನೇಚರ್ ಅವ್ರು ಇರೋದೇ ಅವ್ರಿಗೆ ಆ ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿರುತ್ತೆ.
ಬೈ the end.
ಡೇಟ್ ಮಾಡಕ್ಕೆ ಅಥವಾ ಏನೋ ಬೀಳಿಸ್ಕೊಳಕ್ಕೆ ಪ್ರಿಟೆಂಡ್ ಮಾಡ್ತಿರಲ್ಲ ನೋಡು, ಅವ್ರ ಆತರ ಆಗಲ್ಲ. ಲಾಂಗ್ ಟರ್ಮ್ ಅಲ್ಲೂ ಸೆನ್ಸ್ ಆಫ್ ಹ್ಯೂಮರ್ ಹಂಗೆ ಇರುತ್ತೆ.
ಸೆನ್ಸ್ ಆಫ್ ಹ್ಯೂಮರ್ ಅಂದ್ರೆ ಯಾರು ಅಂದ್ರೆ ಎಂತ? ಕಾಮಿಡಿ ಕಾಮಿಡಿ ಮಾಡ್ತಾ ಇರ್ತಾರೆ, ಚಿಕ್ಕ ಚಿಕ್ಕ ವಿಷಯಕ್ಕೆ ಸೀರಿಯಸ್ನೆಸ್ ಅಲ್ಲಿ ಕೂಡ ಅವರು ಒಂದು
ಕಿಚಾಯಿಸೋದು, ಕಾಮಿಡಿ ಮಾಡೋದು, ಕಾಲ್ ಎಳೆಯೋದು
ಹೌದು
ಕಾಮಿಡಿ ವೇ ಅಲ್ಲಿ ಸಾಲ್ವ್ ಮಾಡ್ತಾರೆ, ಅದೇ ಕೂಡ ಕನ್ಸಿಡರ್ಡ್
ಮಾಡ್ತಾರೆ.
ಅಪ್ಪ, ನನ್ ಮದ್ವೆ ಆಗೋನಿಗೆ ಪೇಶನ್ಸ್ ತುಂಬಾ ಇರ್ಬೇಕಪ್ಪ.
ಆಗುತ್ತೆ. ಹೌದಾ?
ಯಾ, ನನ್ನ ಮೇಂಟೈನ್ ಮಾಡ್ಬೇಕಲ್ಲ ಅವನು, ತುಂಬಾ ಕಷ್ಟ.
ಅಂದ್ರೆ ಯಾರು ಕಾಮಿಡಿ ಜನ ಅವರಿಗೆ ಗೊತ್ತಾಯ್ತು.
ಹಂಗಲ್ಲ, ಅದ್ರ ಜೊತೆ ಪೇಶನ್ಸ್.
ಪೇಷನ್ಸ್.